ಸಂಘಟನಾ ಪರ್ವ ಎರಡು ಸಾವಿರದ ಇಪ್ಪತ್ತೈದು ಬೂತ್ ಸಮಿತಿ ಸಭೆ ಎಲ್ಲವನ್ನ ಉಪಯೋಗಿಸಿಕೊಂಡವನೇ ಸಮರ್ಥ ಅಧ್ಯಕ್ಷ ಆಗ್ತಾನೆ ಎಂದು ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದ ಗೌಡರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿರುವ ಆರ್ಕೆಎಂ ಕನ್ವೆನ್ಷನ್ ಹಾಲ್ನಲ್ಲಿ ಆಯೋಜನೆ ಮಾಡಲಾದ ಸಂಘಟನಾ ಪರ್ವ ಎರಡು ಸಾವಿರದ ಇಪ್ಪತ್ತೈದು ಬೂತ್ ಕಮಿಟಿ ಸಭೆಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ದೇವನಹಳ್ಳಿಯಲ್ಲಿ ಮುನಿಯಪ್ಪನೇ ಕೊನೆಯ ಮಳೆ ಹೊಡೆದು ಹೋಗಿಬಿಡ್ತಾರೆ, ಇನ್ನು ಮುಂದೆ ದೇವನಹಳ್ಳಿಯಲ್ಲಿ ಕಾಂಗ್ರೆಸ್ ಬರೋದೇ ಇಲ್ಲ ಎಂದರು. ಕ್ಷೇತ್ರದಲ್ಲಿ ಎರಡು ಪ್ರಮುಖ ನಗರಗಳು, ಒಂದು ದೇವನಹಳ್ಳಿ, ಇನ್ನೊಂದು ವಿಜಯಪುರ. ಈ ಎರಡೂ ಕಡೆ ಶಕ್ತಿಯನ್ನ ವೃದ್ಧಿ ಮಾಡಲು ಬೇಕಾಗಿರುವುದನ್ನ ಎಲ್ಲರನ್ನ ಸೇರಿಸಿಕೊಂಡು ಮಾಡುವಂತೆ ತಿಳಿಸಿದ್ರು. ಕರ್ನಾಟಕದ ಜನತೆ ಭಾರತೀಯ ಜನತಾ ಪಾರ್ಟಿ ಬೇಕು ಎನ್ನುವ ಭಾವನೆ ಇದೆ, ಆದರೆ ಕರ್ನಾಟಕದಲ್ಲಿ ಕಾರ್ಯಕರ್ತರ ಕೊರತೆ ಇಲ್ಲ, ಕಾರ್ಯಕರ್ತರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವ ನಾಯಕರ ಕೊರತೆ ಇದೆ. ಒಬ್ಬ ಪೂರ್ವ, ಒಬ್ಬ ಪಶ್ಚಿಮ, ಒಬ್ಬ ಉತ್ತರ, ಒಬ್ಬ ದಕ್ಷಿಣ ಅನ್ನೋ ನಾಯಕರುಗಳು ಇದ್ರೆ ಕಾರ್ಯಕರ್ತರಿಗೆ ನೋವಾಗುತ್ತದೆ ಎಂದರು. ಈ ಕಾರ್ಯ ಉದ್ಘಾಟನೆಗೂ ಮೊದಲು ಇತ್ತೀಚೆಗೆ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿಯಲ್ಲಿ ಮಡಿದವರಿಗೆ ಸಂತಾಪ ಸೂಚಿಸಿದರು. ಇದೇ ವೇಳೆ ಮಾಜಿ ಶಾಸಕ G Chandranna, Narayanagowda, H M Ravikumar, Ambareesh Gowda, Desu Nagaraj, Nanjegowda Prabhu, Thammaiah Munikrishna, Vijay Raghavendra, Veena Srinivas, Puneeth, K M Muniyappa, Munigowda, Naveen Nayak, Amar Narayan, Shanappanahalli Ravi, Ramakrishna Hegde, Ramu Bhagwan ಸೇರಿದಂತೆ ನೂರಾರು ಕಾರ್ಯಕರ್ತರು ಭಾಗವಹಿಸಿದರು.
ಎಲ್ಲವನ್ನು ಉಪಯೋಗಿಸಿಕೊಂಡ್ರೆ ಅವ ಸಮರ್ಥ ಅಧ್ಯಕ್ಷ ಆಗ್ತಾನೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು ಅವರಲ್ಲಿ ಮಾತಾಡ್ತಾ ಬರ್ತಾ ಇದ್ದೆ ಈಗ. ಅವ್ರು ಹೇಳಿದ್ರು, ದೇವನಹಳ್ಳಿಯಲ್ಲಿ ಮುನಿಯಪ್ಪರೇ ಕಾಂಗ್ರೆಸ್ಸಿನ ಕೊನೆಯ ಮೊಳೆಯನ್ನು ಹೊಡೆದು ಹೋಗ್ಬಿಡ್ತಾರೆ, ಇನ್ನು ಮುಂದೆ ಕಾಂಗ್ರೆಸ್ ದೇವನಹಳ್ಳಿಯಲ್ಲಿ ಬರಲ್ಲ. ಕ್ಷೇತ್ರದ ಎರಡು ಪ್ರಮುಖ ನಗರಗಳು, ಒಂದು ವಿಜಯಪುರ ಮತ್ತೊಂದು ದೇವನಹಳ್ಳಿ. ಅದಕ್ಕೆ ಬೇಕಾಗಿ ಎರಡು ಕಡೆ ಕೂಡ ನಮ್ಮ ಶಕ್ತಿಯನ್ನು ವೃದ್ಧಿ ಮಾಡಲಿಕ್ಕೆ ಬೇಕಾದಂತ ಪ್ಲಾನ್ ಆಫ್ ಆಕ್ಷನ್ಗಳನ್ನ ಎಲ್ಲ ಹಿರಿಯರ ಸದ ಸೇರಿಕೊಂಡು, ಚಂದ್ರಣ್ಣನಿಂದ ಹಿಡಿದು ನಾ ನಾರಾಯಣಗೌಡರಿಂದ ಹಿಡಿದು, ನಮ್ಮ ನಾಗರಾಜರಿಂದ ಹಿಡಿದು, ರವಿಯವರಿಂದ ಹಿಡಿದು, ನಮ್ಮ ನಂಜೇಗೌಡರಿಂದ ಹಿಡಿದು ಎಲ್ಲರನ್ನ ಸೇರಿಸಿಕೊಂಡು ಅದನ್ನು ಮಾಡಬೇಕು ಅಂತ ಹೇಳುವಂತ ಭಾವನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ನಾನು ಸುದೀರ್ಘವಾಗಿ ಮಾತಾಡೋದು, ದಯವಿಟ್ಟು ಅಲ್ಲಿ ಯಾರು ಮಾತಾಡಬೇಡಿ, ದಯವಿಟ್ಟು. ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಇದೊಂದು ಸವಾಲು. ಕರ್ನಾಟಕ ನೂರಾರು ಒಳ್ಳೆ ಕೆಲಸ ಕಾರ್ಯಗಳನ್ನು ನಾವು ಮಾಡಿದ್ದೇವೆ.
ಕ್ಯಾಮ್ರಾಮನ್ ಚರಣ್ ಜೊತೆ ರಾಧಾಕೃಷ್ಣ, MMK news, Devanahalli. ಇದೇ ರೀತಿಯ ವಿಡಿಯೋಸ್ಗಾಗಿ MMK Devanahalli YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK Devanahalli news.